ಹೋಗಿ ಪಾಪ ನಮ್ಮ ಮಹಾರಾಜನ ಎಳ್ಕ ಬಂದರು ಪಾಪ. ಅವ್ರು ಸಿಕ್ಕಿಲ್ಲ, ಇವ್ರ ಗತಿ ಏನು ರೀ? ಇವ್ರ ಗತಿ ಏನ? ನಮ್ಮ ರಾಜರು ಸಿಕ್ಕಿಲ್ಲ, ಇವ್ರ ಗತಿ ಏನು? ಇವತ್ತು ಬರಗಾಲ ಬಂದಿದೆ ನೋಡಿ, ಖಾತೆಗೆ ಎರಡು ಸಾವಿರ ಬರ್ತಾ ಇದೆ, ಹತ್ತು ಕೆ ಜಿ ಅಕ್ಕಿ ಬರ್ತಾ ಇದೆ, ನೂರ ಎಪ್ಪತ್ತೈದು ರೂಪಾಯಿ ಬರ್ತಾ ಇದೆ. ಅವಿದ್ಯಾವಂತ ಮಕ್ಳಿಗೆ ನಿಮ್ಮಂಥವ್ರಿಗೆ ಡಿಗ್ರಿ ಓದಿದ್ರು ಮೂರು ಸಾವಿರ ಬರ್ತದೆ, ಬತ್ತವ್ರಿಗೆ ಹತ್ತು ಸಾವಿರ ಸಾಕತ್ಲಗಿ. ಬಿ ಜೆ ಪಿಯವ್ರಿಗೆ ಒಂದು ಓಟು ಇಲ್ಲ ನೋಡ್ರಿ, ತಕೊಳ್ರಿ, ಟಗರು ಕೊಟ್ಟು ಒಂದೇ ಡಿಚ್ಚಿ. ಬಿ ಜೆ ಪಿ ನೋಡಿಸು, ಜೆ ಡಿ ಎಸ್ಸು ಓಡಿಸು, ಒಬ್ಬರನ್ನ ಆಯ್ಕೆ ಹಾಕನಿಲ್ವಲ್ಲ ಇವ್ರ ಯೋಗ್ಯತೆಗೆ ಬೆಂಕಿ ಸಿಕ್ಕಾಕ ಬಿ ಜೆ ಪಿ ಅವ್ರಿಗೆ ಇವ್ರ ಯೋಗ್ಯತೆ ಇದೇನ್ರಿ? ಸಮುದಾಯಗಳು I T B ಟಿಗಳು ಅವಕ್ಕೇನು ಗೊತ್ತು ಓಟ್ ಹಾಕ್ತಾವ ಮೋದಿ ಮೋದಿ ಅನ್ಕೊಂಡು. ಕಾಂಗ್ರೆಸ್ ಪಕ್ಷ ಇದ್ದಾಗ ಬರೀ ಮೂರುವರೆ ಸಾವಿರ ಇತ್ತು, ಏನು ಹೇಳಿ ಗ್ರಾಮು, ಇವಾಗ ಏಳುವರೆ ಸಾವಿರ ಆಗಿದೆ. ಚಿನ್ನ ಒಂದು ಗ್ರಾಮ್ ಹಾಕೊಳಂಗಿಲ್ಲ, ಏಳು ಸಾವಿರ ಆಗಿದೆ. ಎಷ್ಟು? ಒಂದು ಗ್ರಾಮ್ಗೆ ಏಳು ಸಾವಿರ. ಗಂಡು ಹುಡ್ಗ ತಾಲಿ ತಗೊಂಡೋಗಿ ಕಟ್ತೀನಿ ಅಂದ್ರು ಆ ಅಪ್ಪನ ಹತ್ರ ಕಾಸಿಲ್ಲ. ನೋಡಿ ಹೆಣ್ಮಕ್ಳೇ, ನಿಮಗೋಸ್ಕರ ಹೇಳ್ತಿರೋದು, ನನ್ನೊಬ್ಳಿಗೋಸ್ಕರ ಹೇಳ್ತಿಲ್ಲ.
ಮೈಸೂರು, ಕೊಡಗು, ಚಾಮರಾಜನಗರ ಕ್ಷೇತ್ರ ಯಾರು ಗೆಲ್ತಾರೆ? ಮೈಸೂರು ಕೊಡಗಲ್ಲಿ ಯಾರು ಗೆಲ್ತಾರೆ? ಚಾಮರಾಜನಗರದಲ್ಲಿ ಯಾರು ಗೆಲ್ಬೋದು ಮೇಡಮ್?
ಚಾಮರಾಜನಗರದಲ್ಲಿ ಹೇಳ್ಬೇಕು ಅಂದ್ರೆ ಸುನಿಲ್ ಬೋಸ್. ಯಾಕಂದ್ರೆ ಅವರು ನಮ್ಮ ಅವ್ರ ತಂದೆ ಹಿಂದೆ ಮಿನಿಸ್ಟರ್ ಆಗಿದ್ದಾಗ ಜನಗಳಿಗೆ ಅಪಾರವಾದ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಹಾಗೂ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಅವ್ರದ್ದೇ ಆದಂಥ ಹಾದಿಯಲ್ಲಿ ಹೋಗಿರ್ತಕ್ಕಂತಹ ಮಹದೇವಪ್ಪರ ಮಗ ಗೆದ್ದೇ ಗೆಲ್ತಾನೆ ಅನ್ನೋಕ್ಕೆ ಅವ್ರದ್ದು ಒಂದು ದಾರಿ ಹಿಡ್ಕೊಂಡು ಹೋಯ್ತಿದ್ದಾರೆ. ಸುನಿಲ್ ಬೋಸ್ ಒಬ್ಬರಿಗೆ ವರ್ಚಸ್ಸಿದೆ, ತೇಜಸ್ಸಿದೆ, ಕಳೆ ಇದೆ. ಅವ್ರು ಖಂಡಿತ ಅಲ್ಲಿ ಆ ಕಡೆ ಬಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸುನಿಲ್ ಬೋಸು ಗೆದ್ದೇ ಗೆಲ್ತಾರೆ ಅನ್ನೋದೊಂದಿದೆ. ಈ ಕಡೆ ನಮ್ಮ ಲಕ್ಷ್ಮಣ್ಣವ್ರಿಗೆ ಹೇಳ್ಬೇಕು ಅಂದ್ರೆ ಸಾದಾ ಸೀದಾ ಒಬ್ಬ ಮನುಷ್ಯ, ಒಬ್ಬ ಬಡವ. ಯಾಕೆ ನಮ್ಮ ಪಕ್ಷ ಆ ಬಡವ್ರನ್ನ ಗುರುತಿಸಿದೆ ಅಂತಂದ್ರೆ ಇನ್ನೂ ಕೂಡ ನಮ್ಮ ಬಡವ್ರಿಗೆ ಸಹಾಯ ಮಾಡ್ತೀವಿ. ಈಗಾಗಲೇ ನೋಡಿ ಮಹಿಳೆಯರ್ಗೆ ಉಚಿತ ಬಸ್ ಆಗಿರ್ಬೋದು, ಕರೆಂಟು ಫ್ರೀ ಆಗಿರ್ಬೋದು, ಮಕ್ಳಿಗೆ ಓದೋಕೆ ಒಂದೆರಡು ಸಾವಿರ ಆಗಿರ್ಬೋದು, ಮತ್ತು ಇನ್ನೂ ಏನಾರು ಅನೇಕಾರು ಸುಮಾರು ಒಂದು ಐದು ಭಾಗ್ಯಗಳನ್ನ ಕೊಟ್ಟಿದ್ದಾರೆ. ಆಮೇಲೆ ನುಡಿದಂತ ನಡೆದಿದೆ, ಯಾವುದನ್ನೂ ತಪ್ಪಿಸ್ಕೊಂಡಿಲ್ಲ. ಈಗಾಗಲೇ ಇನ್ನೊಂದು ಐದು ಬಿಟ್ಟಿದ್ದಾರೆ. ಈಗೇನು ಒಂದು ತಿಂಗಳಲ್ಲಿ ಒಂದು ಲಕ್ಷ ಮಹಿಳೆಯರಿಗೆ ನಾವು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆಮೇಲೆ ರೈತರ ಸಾಲ ಮನ್ನಾ ಮಾಡ್ತಿದ್ದೀವಿ ಅಂತಿದ್ದಾರೆ. ಯಾಕಂದರೆ ಈಗಾಗಲೇ ಆಲ್ರೆಡಿ ಐದನ್ನೂ ನಮ್ಮ ಜಾರಿಗೆ ತಂದಿರೋದ್ರಿಂದ ಇದನ್ನು ಕೂಡ ಮಾಡ್ತಾನೆ ಅನ್ನೋ ನಂಬಿಕೆ ಇದೆ. ಯಾಕೆ ಬಿ ಜೆ ಪಿನ ನಾವು ಬೇಡ ಅಂತ ಹೇಳ್ತಿರೋದಂದ್ರೆ ಅವ್ರು ಇವತ್ತಿಗೂ ಸಹ ಸರ್ ಸತ್ಯವಾಗ್ಲೂ ಹೃದಯ ಮುಟ್ಟಿ ಕೇಳ್ಬಿಡ್ಲಿ, ಅವರ ಹೃದಯ ಮೇಲೆ ಕೈ ಮುಟ್ಕೆ ಹೇಳ್ಬಿಡ್ಲಿ, ಹೆಣ್ಮಕ್ಳಿಂದ ಹಿಡಿದು ಗಂಡು ಮಕ್ಳ ತನಕನೂ ಬಿ ಜೆ ಪಿ ಸರ್ಕಾರ ಏನಾದರೂ ಒಂದು ಏನಾದ್ರು ಹೆಲ್ಪ್ ಮಾಡಿದೆ ಅಂದ್ರೆ ನೋಡಿ ಸರ್, ಹಾಲಿನ ಬೆಲೆ ಮೂವತ್ತಿತ್ತು ಸರ್, ಮೂವತ್ತೈದು. ನೋಡಿ ಹೆಣ್ಮಕ್ಳೇ, ನಿಮಗೋಸ್ಕರ ಹೇಳ್ತಿರೋದು, ನನ್ನೊಬ್ಬಳಿಗೋಸ್ಕರ ಹೇಳ್ತಿಲ್ಲ. ಹಾಲಿನ ಬೆಲೆ ಮೂವತ್ತಿತ್ತು, ಮೂವತ್ತೈದು ಇತ್ತು. ಎಣ್ಣೆ ಬೆಲೆ ತುಂಬ ತೊಂಬತ್ತಿತ್ತು, ಈಗ ಇನ್ನೂರೈವತ್ತು. ಬೇಳೆ ಬೆಲೆ ನೂರಿತ್ತು, ಇನ್ನೂರೈವತ್ತು. ಆಮೇಲೆ ಸರ್ ಚಿನ್ನ ಒಂದು ಗ್ರಾಮ್ ಹಾಕೊಳಂಗಿಲ್ಲ, ಏಳು ಸಾವಿರ ಆಗಿದೆ. ಎಷ್ಟು? ಒಂದು ಗ್ರಾಮ್ಗೆ ಏಳು ಸಾವಿರ. ಗಂಡು ಹುಡ್ಗ ತಾಲಿ ತಗೊಂಡೋಗಿ ಕಟ್ತೀನಿ ಅಂದರು ಆ ಅಪ್ಪನ ಹತ್ರ ಕಾಸಿಲ್ಲ. ಏಳು ಗ್ರ ಏಳು ಸಾವಿರ ಕೊಟ್ಬಿಟ್ಟೆ ಅಪ್ಪ, ರೇಷನ್ಗೆ ಕೊಡೋದ ತಾಲಿಗೆ ಕೊಡೋದ? ಎಷ್ಟು ಗಗನಕ್ಕೇರಿದೆ ಅಂತಂದ್ರೆ ಚಿನ್ನ, ಅಯ್ಯಯ್ಯಪ್ಪ ಹೇಳೋಕ್ಕಾಗಲ್ಲ. ನಮ್ಮ ಹೆಣ್ಮಕ್ಳು ತಿಳ್ಕೋಬೇಕು, ಕಾಂಗ್ರೆಸ್ ಪಕ್ಷ ಇದ್ದಾಗ ಬರೀ ಮೂರುವರೆ ಸಾವಿರ ಇತ್ತು, ಏನು ಹೇಳಿ ಗ್ರಾಮು, ಇವಾಗ ಏಳುವರೆ ಸಾವಿರ ಆಗಿದೆ. ತಗೊಂಡು ಬಂದು ಮನೆಗೆ ತಗೊಂಬಂದಂಗೆ ಜಿ ಎಸ್ ಟಿ, ಆಮೇಲೆ ಜಿ ಎಸ್ ಟಿ ಬೇರೆ ಹಾಕಿದ್ದಾರೆ ಸರ್. ನಾಮ್ ಕೊಡೋ ದುಡ್ಡಿಗೆ ಜಿ ಎಸ್ ಟಿ ಬೇರೆ. ಜಿ ಎಸ್ ಟಿ ಅಂದ್ರೆ ತಿಳ್ಕೊಳ್ಳಿ ಮಹಿಳೆಯರೇ, ನಿಮ್ಮ ದುಡ್ಡಿನ ಮೇಲೆ ಇನ್ನೊಸಿ ಸುಲಿಗೆ ಮಾಡ್ತಿದ್ದೀನಿ ಅಂತ ಏನು ಹೇಳಿ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲನೂ ಇಳಿಸ್ಕೊಂಬಂದ್ರು ನೋಡಿ. ಗ್ಯಾಸು ಪ್ರತಿಯೊಂದು ಹಳ್ಳಿಗೂ ಕೂಡ ಏನು ಮಾಡಿದ್ರು ಇವರು, ನಾವು ಗ್ಯಾಸ್ ಕೊಡ್ತೀವಿ ಫ್ರೀ ಅಂತ ಹೇಳಿದ್ರು. ಮನೇಲಿ ಪಾಪ ಹಳ್ಳಿಯವರು ಹೊಲಗಳೆಲ್ಲ ಕಿತ್ತಾಕ್ಬಿಟ್ರು. ನಾನ್ನೂರೈವತ್ತು ಮಾಡಿ ಸಬ್ಸಿಡಿ ಕೊಟ್ಬಿಟ್ರು. ನಾವು ಖುಷಿಯಾಗಿದ್ವಿ. ಎರಡೇ ತಿಂಗಳು ಸಹ ಸಾವಿರದ ಎಂಟುನೂರು ರೂಪಾಯಿ ಆಗ್ಬಿಟ್ರು. ಇವಾಗ ಮಹಿಳೆಯರು ಪಾಪ ಹೊಲನೂ ಕಿತ್ತಾಕ್ಬಿಟ್ರು, ಈ ಕಡೆ ಗ್ಯಾಸು ಇಲ್ಲ. ಏನು ಮಾಡಬೇಕು ಏನು ಮಾಡಬೇಕು? ಅವ್ರು ಹೊಟ್ಟೆ ಉರಿಯಲ್ವ ಇವಾಗ? ಯಾರನ್ನ ಬೈಬೇಕು ಅವ್ರಿಗೆ, ಯಾರನ್ನ ಬೈಬೇಕು ಅಂತ ಗೊತ್ತಿಲ್ಲ. ಇವಾಗ ಗ್ಯಾರಂಟಿ ನಾವು ಕೊಟ್ಟದನ್ನ ಬಿ ಜೆ ಪಿ ಅವರು ನಮ್ಮ ಗ್ಯಾರಂಟಿ ಅಂತ ಹೇಳ್ಕೊಂಡು ಹೋಗಿದ್ದಾರೆ.
ಮೋದಿ ಕಿ ಗ್ಯಾರಂಟಿ ಅಂತವ್ರೆ.
ಮೋದಿಗೆ ಗ್ಯಾರಂಟಿ ಎಷ್ಟು ಸುಳ್ಳು. ನಾವೇನೋ ನಿಮ್ಮೆಲ್ಲ ತಲೆ ಮೇಲೆ ಹೊಡಿತಾ ಇಲ್ಲ, ಸುಳ್ಳೇ ಹೇಳ್ತಾ ಇಲ್ಲ, ಇರೋದು ಸತ್ಯ ಹೇಳ್ತಿದ್ದೀವಿ. ಯಾರು ಬೈಕೊಂಡ್ರು ಬೈಕಳಿ, ನಾನು ನಿಜ ಹೇಳ್ತಿದ್ದೀನಿ. ಬೈಯಕ್ಕೆ ನಿಮ್ಮ ಹತ್ರ ಏನೂ ಆಧಾರಗಳಿಲ್ಲ. ಏನೋ ಇದೆ ಆಧಾರ? ನೀವು ಬಿ ಜೆ ಪಿಯವರಾಗಲಿ ಜೆ ಡಿ ಎಸ್, ನಿಮ್ಮ ಹೃದಯ ಮಟ್ಟಿಗೆ ಹೇಳ್ಬಿಡ್ರಿ. ಬಿ ಜೆ ಪಿಯವರು ಹೋಯ್ತಾ ಇಲ್ವಾ ಬಸ್ ಮೇಲೆ? ಫ್ರೀ ಅಕ್ಕಿ ತಗತಾ ಇಲ್ವಾ? ಫ್ರೀ ಮತ್ತು ಮೂರು ಮೂರು ಸಾವಿರ ರೂಪಾಯಿ ಮಕ್ಳಿಗೆ, ಅವಿದ್ಯೆ ಒಂದು ಮಕ್ಳಿಗೆ ಮೂರು ಸಾವಿರ ರೂಪಾಯಿ ಕೊಟ್ಟು ಡಿಗ್ರಿ ಓದೋರ್ಗಂದ್ರೆ ಕೊಡ್ತಾ ಇಲ್ವಾ? ನೀವು ಈಸ್ಕೊತಾ ಇಲ್ಲ. ಬಟ್ ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಾವು ಚಾರ್ಜ್ ಕೊಟ್ಬಿಡ್ತೀವಿ ಅಂದ್ರೆ ಯಾರೂ ಕೊಟ್ಟಿಲ್ಲ ಸರ್ ಇಲ್ಲಿವರೆಗೂ. ಆರಾಮಾಗಿ ದೇವಸ್ಥಾನಗಳು ನೋಡ್ಕೊಂಡು ನೆಮ್ಮದಿಯಾಗಿ ಬರ್ತಾರೆ ನೋಡಿ. ಇವತ್ತು ನಮ್ಮ ಸಿದ್ದರಾಮಯ್ಯ ಕೊಟ್ಟಿರೋ ಗ್ಯಾರಂಟಿಲಿ ಉಂಡಿಗಳೆಲ್ಲ ದುಡ್ಡು ತುಂಬಿ ಹಲಿತಾ ಬಿದ್ದಾವೆ. ಹೆಂಗಳಿ ಸೂಪರಾಗಿ ಓಡ್ತೈತೆ ದೇವಸ್ಥಾನ. ಎಲ್ಲಿ ನೋಡು ಒಳ್ಳೆ ಸ್ಟೂರು ಮತ್ತು ಅಲ್ಲಿ ಒಳ್ಳೆ ದೇವಸ್ಥಾನ. ಸಿದ್ದರಾಮಯ್ಯನಿಗೆ ಇನ್ನೂ ದೇವರು ಅಂತ ಅಂದ್ಬಿಟ್ರು. ಯಾಕೆ ದೇವರು ಅಂತಂದರೆ ನುಡಿದಂಥ ನಡೆದಂಥ ಸರ್ಕಾರ, ಸತ್ಯವನ್ನೇ ಹೇಳಿದಂಥ ಸರ್ಕಾರ ನಡ್ಕತ್ತು. ಬಂದು ಹತ್ತು ತಿಂಗಳಿಗೆ ನಡೆಸ್ತಲ್ಲ ಸರ್. ಇವ್ರಾಗಿದ್ರೆ ಇದನ್ನ ಈ ಖಾತೆ ಓಪನ್ ಮಾಡ್ಬೇಕಾದ್ರೆ ಎರಡು ವರ್ಷ ತಗೊಳ್ಳೋರು. ಇನ್ನೂ ನಡೀತಾ ಇದೆ, ಇನ್ನೂ ನಡೀತಾ ಇದೆ ಅಂತ ಬರೀ ತಲೆ ಮೇಲೆ ಕಾರ್ಯಾರ್ಯವರು ಹೊರತು. ಆಮೇಲೆ ಆ ಮೋದಿ ಸರ್ಕಾರ ಸಾವ್ಕಾರ ಸರ್ಕಾರ ಸಾರ್, ಅದೇನಾದರೂ ಸಾವ್ಕಾರಕ್ಕೆ ಸರಿ. ಆ ಮೋದಿಗಳು I T B ಟಿಗಳು ಅವಕ್ಕೇನು ಗೊತ್ತು, ಓಟ್ ಹಾಕ್ತಾವ ಮೋದಿ ಮೋದಿ ಅನ್ಕೊಂಡು ಹಾಕ್ಲಿ, ನಾವೇನು ಬೇಡನಲ್ಲ. ಆದರೆ ಕರ್ನಾಟಕದಲ್ಲಿ ಒಂದೂ ಬರಲ್ಲ. ಯಾಕೆಂದರೆ ಬಡವರ ರಾಮಯ್ಯ, ಅನ್ನ ರಾಮಯ್ಯ, ದಲಿತ ರಾಮಯ್ಯ, ಚಿನ್ನದ ರಾಮಯ್ಯ, ಬಂಗಾರ ರಾಮಯ್ಯ ಅನ್ಸ್ಕೊಂಡಿರುವ ಏಕೈಕ ವ್ಯಕ್ತಿ ಅಂದರೆ ಸಿದ್ದರಾಮಯ್ಯ. ನಾವು ಕೊಟ್ಟರೆ ಬಿರುದಲ್ಲ, ಜನಗಳು ಕೊಟ್ಟರೆ ಬಿರುದು. ಜನಗಳು ಸರ್ ಎರಡು ಸತಿ ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ಸುಮ್ಮನೆನಾ ಸುಮ್ಮನೆನಾ ಸರ್? ಆಯ್ಕೆ ಮಾಡಿದ್ದಾರೆ ಅಂದರೆ ಜನ ಅವ್ರ ಹೃದಯದಲ್ಲಿ ಎಷ್ಟರ ಮಟ್ಟಕ ಸಿದ್ದರಾಮಯ್ಯನ ಹೆಸರು ನಿಂತಿದೆ ನೋಡಿ. ಸಿದ್ದರಾಮಯ್ಯ ಜಾತಿ ವಿರೋಧ ಅಂದರು ಇಲ್ಲ ಸರ್, ಅವ್ರು ಎಲ್ಲರನ್ನೂ ಕೂಡ ಪಾಪ. ಅವತ್ತು ಮೊನ್ನೆ ಒಂದು ವೇದಿಕೆಯಲ್ಲಿ ಹೋಗಿದ್ದೆ ಸರ್, ಅವ್ರ ಮಗ ಪಾಪ ಕೂತ್ಕೊಂಡ್ರು ಲಕ್ಷ್ಮಣವ್ರಿಗೆ, ಬಪ್ಪ ಇಲ್ಲಿ ಈ ಕಡೆ ಯತೀಂದ್ರ ಅವರೇ ನೀವು ಕೂತ್ಕೊಳ್ಳಿ ಅಂತಂದರು. ಒಬ್ಬ ಮುಖ್ಯಮಂತ್ರಿ ನನ್ನ ಮಗ ಕೂತ್ಕೊಳ್ಳಿ ಅನ್ನೋ ಆ ಗರ್ವ ಇಲ್ಲ ಪಾಪ. ಬಾರಪ್ಪ ಈ ಕಡೆ, ನನಗೆ ಹೊಟ್ಟೆಲ್ಲ ಉರಿದೋಯ್ತು, ಅಯ್ಯೋ ನಮ್ಮ ಯತೀಂದ್ರ ಅವ್ರು ಈ ಕಡೆ ಬಂದ್ರಲ್ಲ, ಎಷ್ಟು ಒಳ್ಳೆ ಮನಸ್ಸು. ಅಲ್ಲಿರೋರೆಲ್ಲ ಅಯ್ಯೋ ಪಾಯಿ ಅಂತ ಮಾತಾಡ್ಕೊಂಡ್ರು ಯಾರನ್ನ, ಸಿದ್ದರಾಮಯ್ಯ ಅವ್ರ ಮಗನ್ನ. ಯಾಕಂದರೆ ಅಷ್ಟು ಸಾದಾ ಸೀದಾ ಮನಸ್ಸು. ಯಾಕಳು ಅವರು ಇನ್ನು ಐದು ವರ್ಷ ಆದಮೇಲೆ ನಿವೃತ್ತರಾಯ್ತಾ ಇದ್ದಾರೆ. ಅದಕ್ಕೆ ಎಲ್ಲನೂ ಒಳ್ಳೇದು ಮಾಡ್ಬಿಡೋಣ, ಬಡವ್ರಿಗೆ ಏನೇನು ಸೌಲಭ್ಯ ಸಿಕ್ಕುತ್ತೆ ಅದನ್ನೆಲ್ಲ ಕೊಟ್ಬಿಡೋಣ ಪುಣ್ಯಾತ್ಮ ಸಿದ್ದರಾಮಯ್ಯ ಸರ್. ಆಮೇಲೆ ಇನ್ನೊಂದು ಇಂದಿರಾ ಗಾಂಧಿ ಕ್ಯಾಂಟೀನ್ ಅಂತ ಮಾಡಿರೋ ನಮ್ಮ ಸಿದ್ದರಾಮಯ್ಯವರು. ಇವ್ರು ಯಾವಾಗ ಮುಚ್ಚಿಸ್ಬಿಟ್ರು ನೋಡಿ ಸರ್, ಅವಾಗ ಇವ್ರಿಗೆ ಬರಗಾಲ ಬಂದ್ಬಿಡ್ತು. ಬಿ ಜೆ ಪಿಯವ್ರಿಗೆ ಒಂದು ಓಟು ಇಲ್ಲ ನೋಡ್ರಿ, ತಕೊಳ್ರಿ ಟಗರು ಕೊಟ್ಟು ಒಂದೇ ಡಿಚ್ಚಿ. ಬಿ ಜೆ ಪಿ ನೋಡಿಸು, ಜೆ ಡಿ ಎಸ್ಸು ಓಡಿಸು ಹೊಂಟೋಯ್ತು ಅತ್ಲಾಗಿ. ಇವತ್ತೇನಾರುವೆ ಮೈಸೂರೊಳಗೆ ನಮ್ಮ ಯಾರಪ್ಪ ಅವರು, ನಮ್ಮ ಇವರು ಎಮ್ ಎಲ್ ಅವರು ಬಿ ಜೆ ಪಿಯವರು, ಅವ್ರ ಹೆಸರು ನನಗೆ ಬರ್ತಾ ಇಲ್ವಲ್ಲ, ಶ್ರೀವಾಸ್ ಅವ್ರು ಏನಾರು ಗೆದ್ದಿಲ್ಲ ಅಂದ್ರೆ ಮಖಭಂಗ ನೋಡಿ.
ಶ್ರೀವತ್ಸ
ಸಿದ್ದರಾಮಯ್ಯ ಅವ್ರನ್ನ ಸುಳ್ಳು ಸುಳ್ಳಲ್ಲಿ ಬೈತಿರು ಯಾರು ಹೇಳಿ? ಒಬ್ಬರು ಪ್ರತಾಪ್ ಸಿಂಹ ಅವರು, ಅವ್ರನ್ನ ಪೇಪರ್ ತಿಮ್ಮ ಅಂತೀನಿ, ಬೇಡ ಅವ್ರಿಗೊಂದು ಗೌರವ ಕೊಟ್ಬಿಡೋಣ, ಸೋತೋಗಿದ್ದಾರೆ ಪಾಪ. ಪ್ರತಾಪ್ ಸಿಂಹ ಅವರು, O T Ravi, C T Ravi, Satyanarayana, ಮತ್ತು ಇನ್ನೊಬ್ರು ಯಾರಪ್ಪ, ಇನ್ನೊಬ್ರು ಯಾರೋ ಚೆನ್ನಾಗವ್ರಲ್ಲ, ಅನಂತ್ ಕುಮಾರ್ ಹೆಗ್ಡೆ, ಇನ್ನೊಬ್ರು ಅವ್ರ ಅವ್ರು ಯಾರೋ ಇನ್ನೊಬ್ರು ಚೆನ್ನಾಗದ.
ಅನಂತ್ ಕುಮಾರ್ ಹೆಗಡೆ.
ಐದು ಜನ ವಿಕೆಟ್ಗಳು ಯಾರ್ಯಾರು ಮಾತಾಡಿರು ಸಿದ್ದರಾಮಯ್ಯನ ವಿರುದ್ಧ ಅವರೆಲ್ಲ ಹೊಂಟೋದ್ರು, ಒಬ್ರು ಯಾರಿಗೂ ಟಿಕೆಟ್ ಕೊಡ್ನಿಲ್ವಲ್ಲ ರೀ. ರಾಮದಾಸ್ ಬಗ್ಗೆ ಮಾತಾಡ್ತೀನಿ ಅಂತಂದ್ರೆ ಸಾರ್, ಅವ್ರು ಎಂಥ ಹೆಸರು ಉಳಿಸ್ಕೊಂಡಿದ್ರು. ಅವರು ಬರೀ ಹೆಣ್ಮಕ್ಳ ವಿಷಯದಲ್ಲಿ ತಗ್ಲಾಕೊಂಡು ಅನ್ಯಾಯವಾಗಿ ಎಂ ಪಿ ಟಿಕೆಟ್ ಕಳ್ಕೊಂಡ್ರಲ್ಲ, ಇದು ಬೇಕಾಗಿತ್ತಾ ಏನ್ರಿ ರಾಮದಾಸ್ ಅವರೇ? ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ಒಬ್ಬರು ನೆಕ್ಸ್ಟು ನೀವು ಎಂ ಪಿ ಆಯ್ತಿದ್ದವರು ಅಪ್ಪ ಇವ್ರಿಗೆ ಎಂತಾರಪ್ಪ ರಾಮದಾಸ್ಗೆ ಬೆನ್ ತಟ್ಟಿದ್ರು. ಯಾವಾಗ ಬೆನ್ ತಟ್ಟೋರು ನಿನ್ನಗೆ ಕೆಳಗಿಳಿಸ್ತೀನಿ ಅಂತ. ಯಾರು? ಮೋದಿಯವರು. ಒಬ್ಬರನ್ನ ಆಯ್ಕೆ ಹಾಕೊಂಡಿಲ್ವಲ್ಲ, ಇವ್ರ ಯೋಗ್ಯತೆಗೆ ಬೆಂಕಿ ಸಿಕ್ಕಾಕ ಬಿ ಜೆ ಪಿ ಅವ್ರಿಗೆ ಇವ್ರ ಯೋಗ್ಯತೆ ಇದೇನ್ರಿ? ಬಡವ್ರಿಗೆ ಎಲ್ಲ ಅವಮಾನ ಮಾಡಿಬಿಟ್ರು, ಆಮೇಲೆ ಎಲ್ಲ ಸುಳ್ಳು ಹೇಳಿದ್ರು, ಇನ್ನೂ ಸುಳ್ಳು ಹೇಳ್ತಾವ್ರೆ ಸರ್. ಒಂದು ಲೀಟ್ರ್ ಹಾಲು ಯಾರು ಐವತ್ನಾಲ್ಕು ರೂಪಾಯಿ ಕೊಟ್ಟು ಬಡವ ಉದ್ಧಾರ ಆಗೋದೇನ್ರಿ? ಇವತ್ತು ಬರಗಾಲ ಬಂದಿದೆ ನೋಡಿ, ಖಾತೆಗೆ ಎರಡು ಸಾವಿರ ಬರ್ತಾ ಇದೆ, ಹತ್ತು ಕೆ ಜಿ ಅಕ್ಕಿ ಬರ್ತಾ ಇದೆ, ನೂರ ಎಪ್ಪತ್ತೈದು ರೂಪಾಯಿ ಬರ್ತಾ ಇದೆ. ಅವಿದ್ಯಾವಂತ ಮಕ್ಳಿಗೆ ನಿಮ್ಮಂಥವ್ರಿಗೆ ಡಿಗ್ರಿ ಓದಿದ್ರು ಮೂರು ಸಾವಿರ ಬರ್ತೈತೆ, ಬತ್ತವ್ರಿಗೆ ಹತ್ತು ಸಾವಿರ ಸಾಕತ್ಲಾಗಿ ಐದು ವರ್ಷ ತಿನ್ಲಿ ಬಿಡ್ರಿ. ನೋಡಿ, ಸಂವಿಧಾನನೇ ಬದಲಾವಣೆ ಮಾಡಬೇಕು ಅಂತ ಇದ್ದಾರೆ ಮೋದಿಯವರು. ಏನಾರು ಸಂವಿಧಾನ ಏನಾರು ಬದಲಾವಣೆ ಮಾಡ್ಬಿಟ್ರೆ ನಮ್ಮಂಥ ಹೆಣ್ಮಕ್ಳಿಗೆ ಮಾತಾಡಂಗೆ ಇಲ್ಲ, ಒಳಗಡೆ ಇರಬೇಕು ನಾವು. ನೋಡಿ, ಡಾಕ್ಟರ್ ಅಂಬೇಡ್ಕರು ಆ ಪುಣ್ಯಾತ್ಮ, ಆ ನಮ್ಮಪ್ಪ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ತಂದುಕೊಟ್ಟ, ನಿಮ್ಮಂಥವ್ರಿಗೆ ಸ್ವಾತಂತ್ರ್ಯ ತಂದುಕೊಟ್ಟ. ಆ ಪುಣ್ಯಾತ್ಮನ ನೇತೃತ್ವದಲ್ಲಿ ನಿಜವಾಗ್ಲೂ ನಾವು ಬದುಕಬೇಕು ಅಂದ್ರೆ ಸಂವಿಧಾನ ಉಳಿಬೇಕು ಸಹ. ಸಂವಿಧಾನ ಉಳಿಬೇಕು ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ನೋಡಿ ತಾಯಿ ಹೆಣ್ಮಕ್ಳ, ನಾನೇನಾರುವೆ ಬಿ ಜೆ ಪಿ ಪರವಾಗಲಿ ಬ ಕಾಂಗ್ರೆಸ್ ಪರವಾಗಿ ಮಾತಾಡ್ತಿಲ್ಲ, ಸತ್ಯ ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ. ಇವತ್ತು ಇವತ್ತು ನೋಡಿ ಐದು ಜನ ಇದ್ದಾರೆ. ಯಾರು ಹೇಳಿ? ಬಿ ಜೆ ಪಿಯವರು. ಒಬ್ರಾಯ್ತಾ ಇರ್ನಿಲ್ವಾ? ಒಬ್ರಿಗೆ ಬೆಲೆ ಕೊಡ್ನಿಲ್ವಲ್ಲ ಬಿ ಜೆ ಪಿ ಸರ್ಕಾರ ಕೊಟ್ಟರು. ಕಳ್ಳರು ಸುಳ್ಳು ಹೇಳ್ತಾವ್ರೆ, ದುಡ್ಡು ಮಾಡ್ಕೊಬಿಟ್ರು, ದುಡ್ಡು ದುಡ್ಡು. ಹೋಗಿ ಪಾಪ ನಮ್ಮ ಮಹಾರಾಜನ ಎಳ್ಕ ಬಂದರು ಪಾಪ. ಅವ್ರು ಸಿಕ್ಕಿಲ್ಲ, ಇವ್ರ ಗತಿ ಏನ್ರಿ? ಇವ್ರ ಗತಿ ಏನ? ನಮ್ಮ ರಾಜರು ಸಿಕ್ನಿಲ್ಲ, ಇವ್ರ ಗತಿ ಏನು? ಬಾಯ್ ಬಾಯ್ ಬಡ್ಕಂಡು ಹುಡುಕ್ಬೇಕಾಗೋದು ನಿಜನಲ್ವಾ ಸರ್? ನಮ್ಮ ಮಹಾರಾಜರು ಸಿಕ್ಕರು ಅವ್ರ ಪುಣ್ಯಕ ನೋಡ್ಬೇಕಪ್ಪ ಮಹಾರಾಜರು ಏನಪ್ಪ. ಇನ್ನು ಅದ್ರ ಮೇಲೆ ನಾವು ಮಹಾರಾಜರ ಬಗ್ಗೆ ಮಾತಾಡ್ಬಾರ್ದು, ಯಾಕಂತಂದ್ರೆ ಅವ್ರು ನಮ್ಗೆ ಯಾವತ್ತಿದ್ರು ದೇವರು. ಅವ್ರನ್ನ ಮಾತಾಡ್ಸೋಕ್ಕಾಗದ ನಾವು ನಾವು ಟಚ್ ಮಾಡೋಕ್ಕಾಗದ ಹೆಣ್ಮಕ್ಳು ಅವ್ರನ್ನ ಟಚ್ ಮಾಡಿ ಕುಂಕುಮ ಬೇರೆ ಇಕ್ಬಿಟ್ಟವ್ರ. ನೋಡಬೇಕು ಮುಂದೆ ಏನಾದದು ಅಂತ. ನಮಗೇನು ಲಕ್ಷ್ಮಣ ಯಾಕೆ ಗೆಲ್ತಾರೆ ಅಂತಂದ್ರೆ ಬಡವ್ರಿಗೂ ಇಲ್ಲಿ ಅಧಿಕಾರ ಕೊಡ್ತಾರೆ, ಬಡವ್ರನ್ನೂ ಕರುಣಿಸ್ತಾರೆ, ಬಡವ್ರಿಗೂ ಒಂದು ಅವಕಾಶ ಇದೆ ಅನ್ನಕ ಲಕ್ಷ್ಮಣನೇ ಉದಾಹರಣೆ. ಇವತ್ತು ಸಾದಾ ಸೀದಾ ಮನುಷ್ಯ, ಒಬ್ಬ ಬಡವ ಪಾಪ ಏನೂ ಇಲ್ಲ, ಅವ್ರಿಗೆ ನಮ್ಗೆ ಗೆಲ್ಲಿಸ್ಬೇಕು ಬೇಡವೋ? ಅವರು ಗೆದ್ದ ಮೇಲೆ ಜನಗಳನ್ನ ಹಿಂಗೆ ನೋಡ್ಕೋಬೇಕು ಕೂಡ. ನಾನೇ ಕೂಡ ಅವ್ರ ಮೇಲೆ ವಿರುದ್ಧವಾಗಿ ಮಾತಾಡ್ಬಿಡ್ಬೇಕಾಯ್ತು. ಯಾಕಂದರೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಹೆಸರುಳಿಸ್ಬೇಕು ಅನ್ನೋದಾದ್ರೆ ಎಂ ಪಿ ಆದ ತಕ್ಷಣ ಸಾಹೇಬ್ರು ಏನಂತ ನಡ್ಕಾರೋ ಅದನ್ನ ನಡ್ಕೋಬೇಕು. ನಮ್ಮ ಯಾರು ಲಕ್ಷ್ಮಣ್ಣವರು ನಡ್ಕೋತಾರೆ. ನಾವಿದ್ದೀವಿ, ನಾವು ಮಾತಾಡ್ತೀವಿ ನೇರವಾಗಿ, ಯಾರು ಹೆದರ್ಕೊಳ್ಳಲ್ಲ. ಸತ್ಯ ಹೇಳಕ್ಕೆ ಏನು ಸ್ವಾಮಿ ಹೆದರ್ಕೋಬೇಕು? ಹಾಗಾಗಿ ಇವತ್ತು ಬಿ ಜೆ ಪಿ ಹೋಯ್ತು, ಬಿ ಜೆ ಪಿ ಹೋಯ್ತು, ಕಾಂಗ್ರೆಸ್ಸೇ ಬರೋದು. ನಿಜ ಹೇಳ್ತಾ ಇದ್ದೀನಿ, ನಾವು ಬಿ ಜೆ ಪಿ ಪರ ವಿರುದ್ಧವಾಗಿ ಮಾತಾಡ್ತೀನಿ ಅಂತಂದ್ರೆ ಇಲ್ಲಿವರೆಗೆ ಹಾಕಿದ್ದೆಲ್ಲ ಮಾತಾಡಿದ್ದೆಲ್ಲ ಅವರು ಸುಳ್ಳು ಸುಳ್ಳು ಸರ್ಕಾರ ನಂಬೇಡಿ. ಅವರು ಸಂವಿಧಾನನೇ ಬದಲಾಯಿಸ್ತೀನಿ ಅಂದವರು ನಮ್ಮನ್ನ ಉದ್ಧಾರ ಮಾಡ್ದಾರ.